ನಮಸ್ತೆ ಸ್ನೇಹಿತರೆ, Kannada Deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಧರ್ಮಾಮೃತ ಕೃತಿಯ 8ನೇ ಆಶ್ವಾಸ ಆಗಿರುವಂತಹ ವಾತ್ಸಲ್ಯ ಇದರ ಕಥಾಸಾರವನ್ನು ನೋಡೋಣ. ಎಲ್ಲಿವರೆಗೂ ಆಗಿತ್ತು ಕತೆ ಅಂತಂದರೆ, ಸ್ಥಿತಿಕರಣದ ಕಥೆಯನ್ನು ಕೇಳಿದಂತಹ ಮಹಾರಾಜ ಸುಖವಿನಿಕರಪಿಕ ಮಾಕಂದನಿಗೆ ಇದು ಮೋಕ್ಷಲಕ್ಷ್ಮಿಯ ಆಭರಣ ಅಂತ ಅರ್ಥ ಆಗುತ್ತೆ, ಮನವರಿಕೆ ಆಗುತ್ತೆ. ಅದ್ರ ಬಗ್ಗೆ ನಂಬಿಕೆ ಕೂಡ ಬರುತ್ತೆ ಅವರಿಗೆ. ಜಿನಧರ್ಮದ ತತ್ವಗಳನ್ನು ಕೇಳೋದಕ್ಕೆ ಮತ್ತಷ್ಟು ಉತ್ಸುಕರಾಗಿ ಮುಂದಿನ ತತ್ವ ಆಗಿರುವಂತಹ ವಾತ್ಸಲ್ಯದ ಬಗ್ಗೆ ತಿಳಿಸ್ಕೊಡಿ ಅಂತ ಮತ್ತೆ ಅದೇ ಗುಣಧರ ಸ್ವಾಮಿಗಳ ಬಳಿ ಕೇಳ್ಕೊತಾರೆ. ಯಾರು? ಮಹಾರಾಜ. ಇವರಿವಾಗ ಆ ಗುಣಧರ ಸ್ವಾಮಿಗಳು ಆ ಕಥೆಯನ್ನು ಹೇಳೋದಕ್ಕೆ ಮುಂದಾಗ್ತಾರೆ. ಏನದು ಕತೆ? ಜಂಬೂ ದ್ವೀಪದ ಭರತ ಕ್ಷೇತ್ರದಲ್ಲಿ ಪಾಂಚಾಲ ಅನ್ನೋ ಒಂದು ಪ್ರದೇಶ, ಅದರಲ್ಲಿ ರಮಣೀಯವಾಗಿರುವಂತಹ ಅಹಿಚ್ಛತ್ರ ಅನ್ನೋ ಊರು. ಅದನ್ನು ಆಳುವಂತಹ ರಾಜನ ಹೆಸರು ಸಂತಪ್ಪ ಅನ್ನೋನು. ಅವನ ಪುರೋಹಿತ ಸೋಮದತ್ತ. ಈ ಸೋಮದತ್ತ ಸಕಲ ಶಾಸ್ತ್ರ ಪಂಡಿತನಾಗಿದ್ದ. ಇವನ ಹೆಂಡತಿ ಯಜ್ಞದತ್ತೆ. ಈ ದಂಪತಿಗಳಿಬ್ಬರು ಎಲ್ಲ ನೆಂಟರಿಷ್ಟರಿಗೂ ಬೇಕಾಗಿರುವಂಥವರಾಗಿದ್ದರು. ಸುಖವಾಗಿ ಜೀವನವನ್ನು ನಡೆಸ್ತಾ ಇದ್ರು. ಹೀಗೆ ಕೆಲ ಕಾಲ ಕಳೆಯುತ್ತೆ. ಯಜ್ಞದತ್ತೆ ಗರ್ಭಿಣಿಯಾಗ್ತಾಳೆ. ಪತಿ ಮತ್ತು ನೆಂಟರಿಷ್ಟರಿಗೆ ತುಂಬಾ ಖುಷಿಯಾಗುತ್ತೆ. ಆಕೆಯ ಗರ್ಭದಲ್ಲಿರುವಂತಹ ಮಗು ಜಿನಾಗಮವನ್ನು, ಈ ಜೈನ ಧರ್ಮವನ್ನು ತುಂಬಾ ಪ್ರೀತಿಸುವಂಥ ಥರದಲ್ಲಿ ತೋರಿಸ್ತಾ ಇರುತ್ತೆ. ಆಕೆ 5 ತಿಂಗಳು ಬರ್ತಿದ್ದಂಗೆ ಅತಿಶಯವಾದಂತಹ ಬಯಕೆ ಉಂಟಾಗುತ್ತೆ. ಏನೋ ಬಯಕೆ ಅಂದರೆ ಜಿನಾಲಯಗಳಿಗೆ ಹೋಗೋದು, ಪೂಜೆ ಪುನಸ್ಕಾರಗಳನ್ನು ಮಾಡೋದು, ಆ ಜಿನಬಿಂಬಗಳಿಗೆ ಅಷ್ಟಾವಿಧಾರ್ಚನೆಗಳಿಂದ ಅರ್ಚಿಸಬೇಕು ಅಂತ ಅನ್ನೋದು, ಮಹಾಭಿಷೇಕಗಳನ್ನು ಮಾಡಿಸ್ಬೇಕು ಅಂತ ಅನ್ನೋದು, ಈ ಜಿನಾಗಮವನ್ನು ಕೇಳಬೇಕು ಅಂತ ಅನ್ನೋದು, ತನಗೆ ಗೊತ್ತಿರುವಂತಹ ಈ ಜಿನಪುರಾಣಗಳನ್ನು ಬೇರೆಯವರಿಗೆ ಹೇಳಬೇಕು ಅಂತ ಅನ್ನೋದು, ಮುನಿಗಳ ಸಾನ್ನಿಧ್ಯದಲ್ಲೇ ಇರಬೇಕು ಅಂತ ಅನ್ನೋದು, ಹೀಗೆ ನಾನಾ ರೀತಿಯಲ್ಲಿ ಆಕೆಗೆ ಬಯಕೆಗಳು ಕಾಡ್ತಾ ಇರ್ತವೆ. ಆದರೆ ಪಾಪ ಅವಳು ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕಂದರೆ ಅವ್ರದ್ದು ಬ್ರಾಹ್ಮಣ ಕುಟುಂಬ ಆಗಿರುತ್ತಲ್ವ. ಹಾಗಾಗಿ ಆಕೆ ತನ್ನ ಬಯಕೆಗಳನ್ನು ಹೇಳ್ಕೊಳ್ಳದೆ ತನ್ನಲ್ಲೇ ಇಟ್ಕೊಂಡು ತುಂಬಾ ಕೊರಗ್ತಾ ಇರ್ತಾಳೆ. ಬಯಸಿದ್ದೆಲ್ಲ ತಂದ್ಕೊಳ್ಳೋವಂಥ ಸಾಮರ್ಥ್ಯ ಇರೋ ಪತಿ ಹೆಂಡತಿ ಕಳೆರಹಿತವಾಗಿರುವಂಥ ಮುಖವನ್ನು ನೋಡಿ ಯಾಕೆ ಇವಳು ಇಷ್ಟೊಂದು ಸೊರಗ್ತಾ ಇದ್ದಾಳೆ, ಈಕೆಗೆ ಏನಾಗಿರ್ಬೋದು, ಯಾವುದಾದ್ರೂ ಬಯಕೆಯನ್ನು ಮನಸ್ಸಲ್ಲಿಟ್ಕೊಂಡು ಕೊರಗ್ತಾ ಇದ್ದಾಳಾ ಅಂತ ತಾನೇ ಊಹಿಸಿ ಅವಳ ಹತ್ರ ಬಂದ್ಬಿಟ್ಟು ನಿನ್ಗೇನಾದರೂ ಬಯಕೆ ಇದ್ದರೆ ಹೇಳ್ಕೊ ಅಂತ ಕೇಳ್ತಾನೆ. ಗಂಡನೇ ಬಂದು ಕೇಳ್ತಾ ಇದ್ದಾನೆ ಅಂತಂದರೆ ಆಕೆ ಹೇಳ್ಬೇಕಲ್ವಾ? ಆಕೆ ಏನೂ ಇಲ್ಲ ಅಂತ ಹೇಳ್ಬಿಡ್ತಾಳೆ. ಆದರೂ ಇವನ್ಗೆ ಅರ್ಥ ಆಗುತ್ತೆ, ಏನೋ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಇದ್ದಾಳೆ ಇವಳು, ನನ್ನ ಹತ್ರ ಹೇಳ್ಕೊತಾ ಇಲ್ಲ ಅಂತ. ಈಗ ಆಕೆಯ ತಂದೆ ತಾಯಿಗಳು, ಪತಿ ಎಲ್ಲರೂ ಒತ್ತಾಯ ಮಾಡಿ ಏನು ಹೇಳು ಅಂತ ಕೇಳಿದಾಗ ಇವ್ರು ಎಷ್ಟು ಹೇಳಿದ್ರು ನನ್ನ ಬಿಡ್ತಾ ಇಲ್ವಲ್ಲ, ಈಗ ಏನು ಮಾಡೋದು ಅಂತ ಯೋಚನೆ ಮಾಡಿ ಅಮೃತದ ಹಾಗೆ ರುಚಿಯಾಗಿರುವಂತಹ ಹಾಗೂ ಕುಂಕುಮದಂತೆ ಕೆಂಪಾಗಿರುವಂತಹ ಮಾವಿನ ಹಣ್ಣನ್ನು ತಂದ್ಕೊಡಿ ಅಂತ ಸುಳ್ಳು ಹೇಳ್ಬಿಡ್ತಾಳೆ. ಮಾವಿನ ಹಣ್ಣು ತಿನ್ನಬೇಕು ಅಂತ ಆಸೆ ಆಗಿದೆ, ಅದನ್ನು ತಂದ್ಕೊಡಿ ಅಂತ ಹೇಳ್ತಾಳೆ. ಯಜ್ಞದತ್ತೆಯ ಈ ಬಯಕೆಯನ್ನು ಕೇಳಿ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಅದು ಮಾವಿನ ಹಣ್ಣಿನ ಕಾಲ ಆಗಿರೋದಿಲ್ಲ, ಬೇರೆ ಏನಾದರೂ ಕೇಳಿದರೆ ತಂದುಕೊಡ್ಬೋದಾಗಿತ್ತೇನೋ, ಆದರೆ ಮಾವಿನ ಹಣ್ಣು ಈಗ ಎಲ್ಲಿ ಸಿಗುತ್ತೆ ಅನ್ನೋ ಚಿಂತೆ ಅವ್ರ ಮನಸ್ಸಲ್ಲಿ ಕಾಡ್ತಾ ಇರುತ್ತೆ. ಈ ಬಯಕೆನ ಹೇಗೆ ತೀರ್ಸೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ನಿಜವಾಗ್ಲೂ ಅವಳ ಬಯಕೆ ಇದೇ ಆಗಿದ್ರೆ ಅವಳ ಬಯಕೆನ ನಾನು ತೀರಿಸಲೇಬೇಕು, ಇಲ್ಲಾಂದರೆ ಅವಳು ಮತ್ತಷ್ಟು ಕೃಶವಾಗ್ತಾಳೆ ಅಂತ ಅಂದ್ಬಿಟ್ಟು ಗಂಡ ಇವಾಗ ಏನು ಮಾಡ್ತಾನೆ, ಕೆಲ ಶಿಷ್ಯರನ್ನು ಕರ್ಕೊಂಡು ಹಣ್ಣಿಗಾಗಿ ಎಲ್ಲ ದಿಕ್ಕುಗಳಲ್ಲೂ ಹುಡ್ಕೋದಕ್ಕೆ ಅಂತ ಹೋಗ್ತಾನೆ. ಸೋಮದತ್ತ ದಶ ದಿಕ್ಕುಗಳಲ್ಲೂ ಸಂಚಾರ ಮಾಡಿದ್ರೂ ಕೂಡ ಒಂದೇ ಒಂದು ಮಾವಿನ ಹಣ್ಣು ಕೂಡ ಅವನ ಕಣ್ಣಿಗೆ ಕಾಣೋದೇ ಇಲ್ಲ. ಈಗ ಊರೂರು ಅಲಿತಾರೆ, ಪ್ರತಿ ಊರಲ್ಲೂ ಪ್ರಚಾರವನ್ನು ಮಾಡಿಸ್ತಾನೆ. ಮಾವಿನ ಹಣ್ಣನ್ನು ತಂದುಕೊಡೋರಿಗೆ ಕೇಳಿದಷ್ಟು ಹಣವನ್ನು ನೀಡ್ತೀನಿ ಅಂತ ಯಾರೂ ಮುಂದೆ ಬರೋದಿಲ್ಲ. ಸುತ್ತಾಡಿ ಸುತ್ತಾಡಿ ಸಾಕಾಗ್ಬಿಟ್ಟಿರುತ್ತೆ. ಈಗ ಬಲವಾಹಿನಿ ಅನ್ನೋ ತೊರೆಯ ದಡದಲ್ಲಿ ಬಂದು ಬೀಡ್ಬಿಡ್ತಾನೆ ಇವಾಗ ಸೋಮದತ್ತ ಮತ್ತು ಅವನ ಶಿಷ್ಯರು. ಆ ಹಳ್ಳಿಯಲ್ಲೂ ಸಹ ಕೇಳಿಬಿಡೋಣ ಅಂತ ಅಂದ್ಬಿಟ್ಟು ಆ ಬೇಡರ ಹಳ್ಳಿಗೆ ಹೋಗ್ಬಿಟ್ಟು ಯಾರಾದರೂ ಮಾವಿನ ಹಣ್ಣನ್ನು ತಂದುಕೊಟ್ರೆ ಕೇಳಿದಷ್ಟು ಹಣವನ್ನು ಕೊಡ್ತೀನಿ ಅಂತ ಅಲ್ಲೂ ಸಹ ಪ್ರಚಾರ ಮಾಡಿಸ್ತಾನೆ. ಆಗ ಊರಿನ ಒಬ್ಬ ಬೇಡ ನನಗೆ ಮಾವಿನ ಹಣ್ಣು ಇರೋಂಥ ಜಾಗ ಗೊತ್ತಿದೆ ಅಂತ ಹೇಳ್ತಾರೆ. ಹೋಗಿರೋಂಥ ಪ್ರಾಣ ಬಂದಂಗಾಗುತ್ತೆ ಈ ಸೋಮದತ್ತನಿಗೆ, ಯಾಕಂದರೆ ಹೆಂಡತಿ ಆಸೆ ಅದೇ ಆಗಿತ್ತಲ್ವ. ಹಾಗಾಗಿ ತುಂಬ ಖುಷಿ ಪಟ್ಕೊತಾನೆ. ಸರಿ, ಎಲ್ಲಿದೆ, ನೀನು ಕೇಳಿದಷ್ಟು ಹಣ ಕೊಡ್ತೀನಿ, ನನಗೆ ತೋರಿಸು ಅದನ್ನು ಅಂತ ಕೇಳ್ಕೊತಾನೆ. ಆಗ ಬೇಡ, ಸರಿ ಆಯಿತು, ಆ ನದಿಯ ತೀರದಲ್ಲಿ ಅಬ್ಜಷಂಡ ಅನ್ನೋ ಒಂದು ಮಾವಿನ ತೋಪಿದೆ. ಅಲ್ಲೊಬ್ಬ ಮೈಗೆಲ್ಲ ಕೆಸರು ಬಳಿದುಕೊಂಡು ಹುಚ್ಚನಂತೆ ತನ್ನಲ್ಲೇ ಏನೋ ಮಾತಾಡ್ಕೊಳ್ತಾ ಮೌನದಿಂದ ಕೂತಿರ್ತಾನೆ. ಆತ ಕುಳಿತಿರುವ ಜಾಗದಲ್ಲಿ ಒಂದು ಮರ ಇದೆಯಲ್ಲ, ಆ ಮರದ ತುಂಬ ಹಣ್ಣುಗಳಿದಾವೆ, ಅಲ್ಲಿಗೆ ಹೋಗಿ ಹಣ್ಣನ್ನು ಪಡೆಯಿರಿ ಅಂತ ಬೇಡ ಸೋಮದತ್ತನ ಜೊತೆಯಲ್ಲೇ ಸ್ವಲ್ಪ ದೂರ ಬಂದು ಆ ಜಾಗ ತೋರಿಸಿ ವಾಪಸ್ ಹಳ್ಳಿಗೆ ಹೊರಟೋಗ್ಬಿಡ್ತಾನೆ. ಈಗ ಸೋಮದತ್ತ ಮತ್ತು ಅವನ ಶಿಷ್ಯರು ತೋಪಿನ ಒಳಗಡೆ ಬರ್ತಾರೆ. ಅವನಿಗೆ ಆ ಮಾವಿನ ಹಣ್ಣು ತುಂಬಿರುವಂತಹ ಮರ ಮತ್ತು ಅದ್ರ ಕೆಳಗಡೆ ಕೂತಿರುವಂತಹ ಆ ಸುಮತಿ ಭಟ್ಟಾರಕ ಅನ್ನೋ ಒಬ್ಬ ಮುನಿಗಳು, ಮಹರ್ಷಿಗಳು ಕಣ್ಣಿಗೆ ಕಾಣಿಸ್ತಾರೆ. ತುಂಬಾ ಖುಷಿಯಾಗುತ್ತೆ ಆ ಮರ ನೋಡಿ. ಆದರೂ ಆ ತೋಪಲ್ಲಿ ಅನೇಕ ಮಾವಿನ ಮರಗಳಿದ್ರೂ ಕೂಡ ಅದರಲ್ಲೆಲ್ಲೂ ಒಂದೇ ಒಂದು ಹಣ್ಣು ಪೀಚು ಕೂಡ ಇರೋದಿಲ್ಲ. ಹೀಗಿರಬೇಕಾದ್ರೆ ಈ ವ್ಯಕ್ತಿ ಕೂತಿರುವಂಥ ಮರದಲ್ಲಿ ಮಾತ್ರ ಯಾಕೆ ಇಷ್ಟೊಂದು ಹಣ್ಣುಗಳಿದೆ ಅಂತ ತುಂಬಾ ಆಶ್ಚರ್ಯ ಪಟ್ಕೊತಾನೆ. ಆಗ ಮುನಿಗಳನ್ನು ನೋಡಿ, ಈ ಮುನಿಯ ತಪಸ್ಸಿನ ಫಲವೇ ಈ ಮರದಲ್ಲಿ ಈ ಇಷ್ಟೊಂದು ಹಣ್ಣುಗಳಿರೋದಕ್ಕೆ ಸಾಧ್ಯ ಇರ್ಬೋದು ಅಂತ ಅರ್ಥ ಮಾಡ್ಕೊತಾನೆ. ಮುನಿಯ ತಪಸ್ಸಿನ ಶ್ರೇಷ್ಠತೆ ಬಗ್ಗೆ ನಂಬಿಕೆ ಹುಟ್ಟುತ್ತೆ ಅವನಿಗೆ. ಇವರು ಸಾಕ್ಷಾತ್ ದೇವರೇ ಸರಿ, ಇಡೀ ನಾಡಿನ ಇತರ ಮರಗಳಲ್ಲಿ ಒಂದೇ ಒಂದು ಹಣ್ಣು ಕೂಡ ಬಿಟ್ಟಿಲ್ಲ. ಆದರೆ ಈ ಮಹಾತ್ಮರ ಸಾಮರ್ಥ್ಯದ ಫಲದಿಂದ ತಪಸ್ಸಿನಿಂದ ಈ ಚಮತ್ಕಾರ ನಡೆದಿದೆ ಅಂತ ಅಂದ್ಕೊಂಡು ನಿಂತಲ್ಲೇ ಬೆರಗಾಗಿ ಆ ಮುನಿಗಳಿಗೆ ಕೈ ಮುಗ್ದು, ದೂರದಲ್ಲಿದ್ದಾರಲ್ವ ಇವರು, ಆ ಮುನಿಗಳನ್ನೇ ನೋಡ್ತಾ ಹತ್ರಕ್ಕೆ ಬರ್ತಾ ಇದ್ದಾನೆ ಸೋಮದತ್ತ. ಈ ಕಡೆ ಸುಮತಿ ಭಟ್ಟಾರಕರು ತ್ರಿಲೋಕ ಪ್ರಜ್ಞಪ್ತಿ ಅನ್ನೋ ಆಗಮವನ್ನು ಹೇಳುತ್ತಾ ಸ್ವರ್ಗಲೋಕದ ವ್ಯಾವರ್ಣನೆಯನ್ನು ಕೂಡ ಮಾಡುತ್ತಾ 12ನೇ ಸಹಸ್ರಾರ ಕಲ್ಪವನ್ನು ಹೇಳ್ತಾ ಇರ್ತಾರೆ. ಸೋಮದತ್ತನಿಗೆ ಇದೆಲ್ಲವೂ ಕೇಳಿಸ್ತಾ ಇರುತ್ತೆ. ಸೋಮದತ್ತ ಮೊದಲೇ ವ್ಯಾಕರಣಶಾಸ್ತ್ರ ಪಂಡಿತನಾಗಿದ್ದ ಅಲ್ವಾ, ಈ ಗುರುಗಳು ಹೇಳ್ತಿರೋಂಥ ಎಲ್ಲ ಮಾತುಗಳು ಅವ್ರಿಗೆ ಅರ್ಥ ಆಗ್ತಾ ಇರುತ್ತೆ. ಬಹಳ ಆಶ್ಚರ್ಯಕರ ರೀತಿಯಲ್ಲಿ ಆ ಮಾತುಗಳನ್ನೆಲ್ಲ ಕೇಳಿಸ್ಕೊತಾ ಇರ್ತಾನೆ. ಸೂರ್ಯಭ ಅನ್ನೋ ವಿಮಾನವನ್ನು ವರ್ಣನೆ ಮಾಡಬೇಕಾದ್ರೆ ತಾನು ಆ ವಿಮಾನದಲ್ಲಿ ಹಿಂದಿನ ಜನ್ಮದಲ್ಲಿ ಸೂರ್ಯವರ ಅನ್ನೋ ಹೆಸರಿನ ಮಹಾರ್ಧಿಕ ದೇವನಾಗಿದ್ದುದು ಆ ವಿಮಾನದ ವೃತ್ತಾಂತವನ್ನೆಲ್ಲ ಕೇಳಿದಾಗ ಇವನಿಗೆ ಅರ್ಥ ಆಗುತ್ತೆ. ಯಾರಿಗೆ? ಸೋಮದತ್ತನಿಗೆ ಹಿಂದಿನ ಜನ್ಮದ ಜಾತಿ ಸ್ಮರಣೆ ಉಂಟಾಗುತ್ತೆ. ಅಲ್ಲೇ ಮೂರ್ಛೆ ಹೋಗ್ಬಿಡ್ತಾನೆ ಅವನು. ಜೊತೆಯಲ್ಲಿದ್ದಂತಹ ಸೇವಕರು ಹೆಂಡತಿಗೋಸ್ಕರ ಹಣ ತರೋದಕ್ಕೆ ದಶದಿಕ್ಕುಗಳನ್ನು ಸುತ್ತಿ ಸುತ್ತಿ ಬಳಲಿ ಈ ಥರ ನಿತ್ರಾಣಗೊಂಡಿದ್ದಾನೆ ಅಂತ ತುಂಬಾ ಬೇಸರ ಪಟ್ಕೊಂಡು ಅಲ್ಲೇ ಪಕ್ಕದಲ್ಲಿದ್ದಂತಹ ನದಿ ತೀರದಿಂದ ಸ್ವಲ್ಪ ನೀರು ತಗೊಂಡ್ಬಿಟ್ಟು ಅವನ ಮುಖದ ಮೇಲೆ ಚುಮುಕಿಸ್ತಾರೆ. ತಕ್ಷಣದಲ್ಲೇ ಅವನಿಗೆ ಎಚ್ಚರಿಕೆ ಆಗುತ್ತೆ. ಆದರೆ ಸೋಮದತ್ತ ಮೂರ್ಛೆ ಹೋಗಿದ್ಯಾಕೆ? ಹಿಂದಿನ ಜನ್ಮದ ಜಾತಿ ಸ್ಮರಣೆಯಿಂದ. ಇವಾಗ ಎಚ್ಚರಿಕೆಯಾಗಿದೆ. ಈ ಜನ್ಮದ ಮಾನವ ರೂಪಕ್ಕೆ ತುಂಬಾ ಬೇಸರ ಪಟ್ಕೊತಾನೆ. ನಾನು ಈ ದೇಹದಿಂದ ಹೇಗಾದರೂ ಮಾಡಿ ಮುಕ್ತಿಯನ್ನು ಪಡ್ಕೊಬೇಕು ಅಂತ ಆ ಕ್ಷಣನೇ ನಿಶ್ಚಯ ಮಾಡ್ಕೊತಾನೆ. ಸದ್ಯಕ್ಕಿವಾಗ ಅಲ್ಲಿರೋಂತಹ ಸುಮತಿ ಭಟ್ಟಾರಕರನ್ನ ಪರೀಕ್ಷೆ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಅವರ ಸಮೀಪ ಬಂದು ಅವರಿಗೆ ನಮಸ್ಕಾರವನ್ನು ಮಾಡಿ, ಗುರುಗಳೇ, ನನ್ನ ಹಿಂದಿನ ಜನ್ಮದ ವಿವರಗಳನ್ನು ತಿಳಿಸಿಕೊಡಿ ಅಂತ ಕೇಳ್ತಾನೆ ಸೋಮದತ್ತ. ಈಗ ಗುರುಗಳು ಅಂದರೆ ಆ ಮುನಿಗೆ ಈಗ ಆಲ್ರೆಡಿ ಈತನಿಗೆ ಹಿಂದಿನ ಜನ್ಮದ ಜಾತಿ ಸ್ಮರಣೆ ಈಗಷ್ಟೇ ಉಂಟಾಗಿದೆ ಅಂತ ಗೊತ್ತಾಗಿ, ಹಿಂದಿನ ಜನ್ಮದ ವಿವರಗಳನ್ನು ಜಾತಿ ಸ್ಮರತ್ವದಿಂದ ಈಗಷ್ಟೇ ತಿಳಿದಿರೋಂಥ ನೀನು ಕುಬುದ್ಧಿಯಿಂದ ನನ್ನನ್ನು ಪರೀಕ್ಷೆ ಮಾಡಬೇಕು ಅಂತ ಬಂದಿದ್ದೀಯಾ, ನಿನಗೇನು ಬೇಕು ಮೊದಲು ಹೇಳು ಅಂತ ಕೇಳ್ತಾರೆ. ಈ ಮಾತು ಕೇಳಿದ ಸೋಮದತ್ತನಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಆಗಲೇ ಅನ್ಕೊಂತಾನೆ ಇವರು ನಿಜವಾಗ್ಲೂ ಸತ್ಪುರುಷರು ಅಂತ. ಅದೇ ಕ್ಷಣ ಮಹಾಪುರುಷರಿಗೆ ಲೋಕದಲ್ಲಿ ನಡೆಯುವಂತಹ ಎಲ್ಲ ವಿವರ ತಿಳಿಯುವುದು ಯಾವ ಮಹಾ ಅಂತ ಅನಿಸಿ ಮುನಿಗಳಿಗೆ ವಂದಿಸಿ ಅವ್ರ ಕಾಲ್ ಮೇಲೆ ಬಿದ್ದು ಈ ರೀತಿ ಬೇಡ್ಕೊತಾನೆ. ಸ್ವಾಮಿ, ಬೇಕಾದಷ್ಟು ವಸ್ತುಗಳು ತಿನಿಸುಗಳು ಇವೆಲ್ಲ ಇರಬೇಕಾದ್ರೆ ನನ್ನ ಪತ್ನಿ ಮಾವಿನ ಹಣ್ಣನ್ನೇಕೆ ಬಯಸಿದಳು, ದಯಮಾಡಿ ತಿಳಿಸಿಕೊಡಿ ಅಂತ ಕೇಳ್ತಾನೆ. ಅದಕ್ಕೆ ಸುಮತಿ ಭಟ್ಟಾರಕರು, ಅದೇನು ಮಹಾ, ಹೇಳುತ್ತೇನೆ ಕೇಳು. ಆಕೆಯ ಗರ್ಭದಲ್ಲಿರುವಂತಹ ಕೂಸು ಜಿನಸಮಯ ಪ್ರಾಕಾರನು ವಾತ್ಸಲ್ಯ ರತ್ನಾಕರನು, ಆದ್ದರಿಂದ ಅವನ ಬಯಕೆ ನಿನ್ನ ಹೆಂಡತಿಯ ಬಯಕೆಯಾಯಿತು. ಜಿನಮಾರ್ಗದಲ್ಲಿ ಮನಸ್ಸು ಇರಿಸುವ ಬಯಕೆಯನ್ನು ನಿನ್ನ ಮುಂದೆ ಹೇಳಲಾರದೆ ಮಾವಿನ ಹಣ್ಣಿನ ಬಯಕೆಯಾಗಿದೆ ಅಂತ ಸುಳ್ಳನ್ನು ಹೇಳಿದ್ದಾಳೆ, ತಿಳಿಯಿತೆ ಅಂತ ಹೇಳ್ತಾರೆ. ಇದನ್ನು ಕೇಳಿದಂಥ ಸೋಮದತ್ತನಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಈ ಮುನಿಗಳು ಹೇಳ್ತಿರೋದೆಲ್ಲ ನಿಜ, ಯಾಕಂದರೆ ನಾನು ಈ ಜಿನಮುನಿಗಳು ಕಂಡಾಗ ಆಕೆ ಮುಖದಲ್ಲಾಗುವಂಥ ಬದಲಾವಣೆಗಳನ್ನು, ಖುಷಿಗಳನ್ನು ನೋಡಿದ್ದೀನಿ. ಹಾಗಾಗಿ ಈ ಸ್ವಾಮಿಗಳು ಸತ್ಯವಾದದನ್ನೇ ಹೇಳ್ತಾ ಇದ್ದಾರೆ ಅಂತ ಆ ಸ್ವಾಮಿಗೆ ಕೈ ಮುಗಿದು ಈ ಸಂಸಾರದ ಬಗ್ಗೆ ಬೇಸರ ಅಂತ ಅನಿಸಿ ಅದಕ್ಕೆ ಹೇಸಿಗೆಯನ್ನು ಪಟ್ಕೊಂಡು ಈ ಮಹಾಪುರುಷರ ಚರಣ ಸೇವೆ ಮಾಡುತ್ತಾ ಇಲ್ಲೇ ಇರ್ತೀನಿ ಅಂತ ನಿಶ್ಚಯ ಮಾಡಿಕೊಂಡು ಶಿಷ್ಯರ ಕೈಯಲ್ಲಿ ಮಾವಿನ ಹಣ್ಣುಗಳನ್ನು ಪತ್ನಿಗಾಗಿ ಕಳಿಸಿ ಅವನಲ್ಲೇ ಉಳ್ಕೊತಾನೆ. ಇಲ್ಲಿಂದ ಮುಂದೆ ಸೋಮಶರ್ಮ ಶ್ರದ್ಧೆಯಿಂದ ಜಿನಧರ್ಮದ ಬಗ್ಗೆ ತಿಳ್ಕೊತಾನೆ. ತನ್ನ ಹಿಂದಿನ ಸಂಕಲ್ಪವನ್ನೆಲ್ಲ ತೊರೆದು ಸಂಸಾರಕ್ಕೆ ಹೇಸಿ ಪಂಚೇಂದ್ರಿಯಗಳ ಅಲ್ಪ ಸುಖವನ್ನು ಬಿಟ್ಟು ಅತೀಂದ್ರಿಯ ಸುಖವನ್ನು ಕೈಗೊಳ್ಳೋದಕ್ಕೆ ನಿರ್ಧರಿಸಿ ಮುನಿಗಳಿಂದ ಜೈನ ದೀಕ್ಷೆಯನ್ನು ಸ್ವೀಕಾರ ಮಾಡ್ತಾರೆ.
ದಿಗಂಬರನಾಗಿ ಕೆಲ ದಿನಗಳ ಕಾಲ ಗುರುಗಳ ಪಾದಸೇವೆಯನ್ನು ಮಾಡಿ ನಂತರ ಏಕವಿಹಾರಿಯಾಗಿ ದೇಶ ಸಂಚಾರವನ್ನು ಮಾಡ್ತಾ ಮಗಧ ದೇಶದ ಸೌಪಾಳ ನಗರದ ಪಶ್ಚಿಮ ದಿಕ್ಕಲ್ಲಿರುವಂತಹ ನಾಭಿಗಿರಿ ಪರ್ವತಕ್ಕೆ ಬಂದು ಧ್ಯಾನಸ್ಥನಾಗಿ ನಿಂತ್ಕೊತಾರೆ. ಯಾರು? ಸೋಮದತ್ತ. ಇನ್ನು ಈ ಕಡೆ ಈತ ಪತ್ನಿಗೋಸ್ಕರ ಅಂತ ಮಾವಿನ ಹಣ್ಣು ಕಳಿಸಿದ್ದ ಅಲ್ವಾ ಶಿಷ್ಯರ ಕೈಯಲ್ಲಿ, ಅವರು ಊರನ್ನು ತಲುಪ್ತಾರೆ. ಆ ಶಿಷ್ಯರು ಯಜ್ಞದತ್ತೆಗೆ ಆ ಮಾವಿನ ಹಣ್ಣುಗಳನ್ನು ಕೊಟ್ಟು ಅಲ್ಲಿನ ಎಲ್ಲ ಸಮಾಚಾರವನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾರೆ. ಇದನ್ನು ಕೇಳಿದಂತಹ ಪತ್ನಿ ಬಂಧು ಬಾಂಧವರಿಗೆ ತುಂಬಾ ದುಃಖ ಆಗ್ತದೆ. ಆದರೂ ಅದು ಹೇಗೆ ಸಾಧ್ಯ? ಆತ ಬ್ರಾಹ್ಮಣ, ಪಂಡಿತ ಬೇರೆ, ಈ ಭೂಮಿಯಲ್ಲಿ ಶ್ರೇಷ್ಠವಾಗಿರುವಂತಹ ವಿಪ್ರಕುಲದಲ್ಲಿ ಆತನೇ ಅಧಿಕ, ಸಕಲ ಶಾಸ್ತ್ರ ಪರಿಣಿತ. ಹಾಗಾಗಿ ಖಂಡಿತವಾಗಿ ಆತ ಜೈನ ದೀಕ್ಷೆ ಪಡೆದಿರಲಾರ. ಹೀಗಂತ ಬಲವಾಗಿ ಪತ್ನಿ ಹೇಳ್ತಾಳೆ. ಅವಳ ಮಾತನ್ನು ಅನುಸರಿಸಿ, ಹೌದೌದು ನೀನು ಹೇಳೋದು ನಿಜ, ಆ ಋಷಿಯನ್ನು ನಂಬಿಸಿ ಹುಸಿ ಭಕ್ತಿಯನ್ನು ತೋರಿಸಿ ಯಾವುದಾದರೊಂದು ಸದ್ವಿದ್ಯೆಯನ್ನು ಸಂಪಾದನೆ ಮಾಡಬೇಕು ಅಂತ ಅವನಲ್ಲೇ ಉಳ್ಕೊಂಡಿದ್ದಾನೆ, ಖಂಡಿತವಾಗ್ಲೂ ವಾಪಸ್ ಬಂದೇ ಬರ್ತಾನೆ ಅಂತ ಅವ್ರಿಗವರೇ ಸಮಾಧಾನ ಮಾಡಿಕೊಂಡು ಸುಖವಾಗಿರ್ತಾರೆ. ಕಾಲ ಕಳೆದು ಯಜ್ಞದತ್ತೆ ಗಂಡು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಅವನಿಗೆ ಶ್ರೀದತ್ತ ಅಂತ ನಾಮಕರಣನೂ ಕೂಡ ಮಾಡ್ತಾರೆ. ಈ ಸಂಭ್ರಮದಲ್ಲಿ ಇರಬೇಕಾದ್ರೆ, ಈ ಖುಷಿಯಲ್ಲಿ ಇರಬೇಕಾದ್ರೇ ನಾಭಿಗಿರಿಯ ಬೆಟ್ಟದಲ್ಲಿ ಸೋಮದತ್ತ ಬಂದು ಉಳ್ಕೊಂಡಿದ್ದಾನೆ ಅನ್ನೋ ಸುದ್ದಿ ಇವ್ರ ಕಿವಿಗೆ ಬೀಳುತ್ತೆ. ಯಾರಿಗೆ? ಪತ್ನಿ ಮತ್ತು ಬಂಧು ಬಾಂಧವರಿಗೆ. ಇಷ್ಟು ದಿನ ಅವ್ರು ಅಂದ್ಕೊಂಡಿದ್ದು ಸುಳ್ಳು, ನಿಜವಾಗ್ಲೂ ನನ್ನ ಪತಿ ದೀಕ್ಷೆಯನ್ನು ಪಡ್ಕೊಂಡಿದ್ದಾರೆ ಅಂತ ತುಂಬಾನೇ ದುಃಖಿತಳಾಗ್ತಾಳೆ ಹೆಂಡತಿ. ಆಕೆಯ ದುಃಖವನ್ನು ನೋಡೋದಕ್ಕಾಗ್ದಲೇ ಆ ಬಂಧು ಬಾಂಧವರೆಲ್ಲ ಹೇಗಾದರೂ ಮಾಡಿ ಅವನ ಮನವನ್ನು ಒಲಿಸಿ ಆ ವ್ರತವನ್ನು ಕೆಡಿಸಿ ಮರಳಿ ಅವನನ್ನು ವಾಪಸ್ ಕರ್ಕೊಂಬರೋಣ ಬನ್ನಿ ಅಂತ ಎಲ್ಲರೂ ಆ ಪತ್ನಿ ಸಮೇತವಾಗಿ ನಾಭಿಗಿರಿಗೆ ಹೋಗ್ತಾರೆ. ಬಂಧು ಬಾಂಧವರು, ಆ ಮಗು, ಪತ್ನಿ ಎಲ್ಲರೂ ಇವಾಗ ನಾಭಿಗಿರಿಗೆ ಹೋಗಿದ್ದಾರೆ. ಮಂದರ ಪರ್ವತದಂತೆ ಅಚಲನಾಗಿ ನಿಂತಿರುವಂಥ ಸೋಮದತ್ತನ ಬಳಿಗೆ ನೆಂಟರಿಷ್ಟೆಲ್ಲ ಬಂದು, ಸೋಮದತ್ತ, ಪಡೆಯಲು ದುಸ್ತರವಾದಂತಹ ಬ್ರಾಹ್ಮಣ ಜನ್ಮದಲ್ಲಿ ನೀನು ಹುಟ್ಟಿರುವೆ. ಅದನ್ನು ಒಲ್ಲದೆ ಗಾವಿಲನಾಗಿ ನಿನ್ನ ಸಚ್ಚಾರಿತ್ರವನ್ನು ಹಾಳು ಮಾಡಿಕೊಂಡು ಈ ದೀಕ್ಷೆ ಪಡೆದಿದ್ದೀಯಲ್ಲ, ನಿನಗೇನು ಹುಚ್ಚೆ? ನಿನ್ನ ವಿದ್ಯೆಗಿಂತ ಇವರ ವಿದ್ಯೆ ಹಿರಿದೆಂದು ಭಾವಿಸಿದೆಯಾ? ಅಥವಾ ನಿನ್ನ ಕುಲಕ್ಕಿಂತ ಇವರ ಕುಲ ಶ್ರೇಷ್ಠವೆಂದು ಜೈನನಾದೆಯಾ? ಹೇಳು. ಶ್ರವಣರ ಆಕರ್ಷಣೆಗೆ ಒಳಗಾಗಿ ಮತಿಗೆಟ್ಟ ನೀನು ಯಾರೂ ಒಪ್ಪದ ಹಾಗೆ ನಿನ್ನ ಸದ್ಗತಿಯನ್ನು ಕೆಡಿಸಿಕೊಂಡೆಯಲ್ಲ. ಅಲ್ಲದೆ ಎಲ್ಲ ವಿದ್ಯೆಗಳಲ್ಲೂ ನಿನಗೆ ಸಮನಾರಿಲ್ಲ. ಸಕಲ ಶಾಸ್ತ್ರ ಪಾರಂಗತ ನೀನು, ನೃಪಪೂಜಿತ. ಇಂಥವನು ಒಂದು ಸಲವೂ ಯೋಚಿಸದೆ ಕುಲವನ್ನು ನೀರಿನಲ್ಲಿ ಅದ್ದಿ ನೆಂಟರಿಷ್ಟರಿಂದ ಛೀ ಅನ್ನಿಸಿಕೊಂಡು ಪರಗತಿ ಹಾಳು ಮಾಡಿ ಜಿನರೂಪಧಾರಿಯಾದೆ. ಇದೇನು ಮಾಡಿಬಿಟ್ಟೆ ನೀನು ಸೋಮದತ್ತ ಅಂತ ಗೋಗರೆದು ಅವನ ಕಾಲ್ ಮೇಲೆ ಬಿದ್ದು ಬೇಡ್ಕೊಳ್ತಾ ಇರ್ತಾರೆ. ಈ ತಪಸ್ಸನ್ನು ಬಿಟ್ಬಿಡು, ಹಾಗೆ ನಿನ್ನ ಬ್ರಾಹ್ಮಣತ್ವವನ್ನು ಬಿಡದೆ ಮತ್ತೇನೂ ಮಾತನಾಡದೆ ಈ ಕ್ಷಣವೇ ನಮ್ಮೊಂದಿಗೆ ಬಾ. ನೋಡು, ನಾನೀಗ ಬಂದರೆ ಏನಾಗ್ಬಿಡುತ್ತೋ ಅಂತ ಯೋಚನೆ ಮಾಡಬೇಡ, ಇದಕ್ಕೆ ತಕ್ಕ ಪ್ರಾಯಶ್ಚಿತ್ತವನ್ನು ಮಾಡಿದ್ರಾಯ್ತು.
ನಮ್ಮನ್ನು ನೋಯಿಸದೆ ವಾಪಸ್ ಬಂದ್ಬಿಡು ಅಂತ ಪ್ರೀತಿಯಿಂದ ಕೇಳ್ಕೊಳ್ತಾ ಇರ್ತಾರೆ. ಇವ್ರ ಮಾತಿಗೆ ಸೋಮದತ್ತ ಏನೊಂದೂ ಮಾತಾಡೋದಿಲ್ಲ, ಹಾಗೆ ಕಲ್ಲಾಗಿ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಈಗ ಪತ್ನಿ ಬರ್ತಾಳೆ. ಆಕೆ ಬಂದ್ಬಿಟ್ಟು, ನಮ್ಮನ್ನು ಬಿಟ್ಟು ಹೋಗುವಂಥ ಮನಸ್ಸು ಅದು ಹೇಗೆ ಮಾಡಿದ್ರಿ ನೀವು? ಇತರರು ನಿಮ್ಮನ್ನು ಕಂಡು ನಗುವಂತೆ ಮಾಡಿಕೊಳ್ಳದೆ ಈ ತಪಸ್ಸನ್ನು ಬಿಟ್ಟು ನಮ್ಮೊಂದಿಗೆ ಬನ್ನಿ ಅಂತ ಕಣ್ಣೀರ ಮಳೆಗರಿತಾಳೆ. ಇಷ್ಟಾದರೂ ಕೂಡ ಅವನ ಮೌನ ಮಾತ್ರ ಮುರಿಯೋದಿಲ್ಲ. ಈ ಸೋಮದತ್ತ ಮೌನವಾಗಿರೋದನ್ನು ನೋಡಿ ಆ ನೆಂಟರಿಷ್ಟರಿಗೆ ಹೆಂಡ್ತಿಗೆಲ್ಲ ತುಂಬಾ ಕೋಪ ಬಂದ್ಬಿಡುತ್ತೆ. ಅದೇ ಕೋಪದಲ್ಲಿ, ಸಾಕು ನಿಲ್ಲಿಸು, ಈ ದೊಂಬರಾಟ ಸಾಕು ಮಾಡು, ನಿನಗೇನು ಹುಚ್ಚ, ನಡಿ ನಮ್ಮೊಂದಿಗೆ, ನಿನಗೆ ಯಾಕೆ ಬೇಕು ಈ ತಪಸ್ಸಿನ ರೋಗ, ಹೀಗಂತ ಇಷ್ಟೊತ್ತು ಪ್ರೀತಿಯಿಂದ ಮಾತಾಡ್ತಾ ಇದ್ದವರು ಇವಾಗ ಬೈಯೋಕೆ ಶುರು ಮಾಡ್ಕೊತಾರೆ. ಒತ್ತಾಯಪೂರ್ವಕವಾಗಿ ಅವನ ಕಾಲುಗಳನ್ನು ಹಿಡ್ಕೊಂಡು ಎಳೆದಾಡ್ತಾರೆ. ಈಗಲೂ ಕೂಡ ಯಾವುದೇ ರೀತಿಯಾದಂಥ ಬೇಸರ ಮಾಡ್ಕೊಳ್ದೆ ಅವನು ಸುಮ್ಮನೆ ಹಾಗೆ ನಿಂತ್ಕೊಂಡಿರ್ತಾನೆ. ಯಾಕಂದರೆ ಅವನು ದೃಢ ಸಂಕಲ್ಪ ಮಾಡಿದ್ದ ಅಲ್ವಾ ಜೈನ ದೀಕ್ಷೆಯನ್ನು ತಗೊಂಡಾಗ, ಹಾಗಾಗಿ ಅವನು ಯಾವುದೊಂದು ಬೇಸರ ಮಾಡ್ಕೊಳ್ಳದೆ ಸುಮ್ಮನೆ ಹಾಗೆ ಇರ್ತಾನೆ. ಏನೆಲ್ಲ ಮಾಡಿದ್ರು ಈತ ಸುಮ್ಮನೆ ಇರೋದನ್ನು ನೋಡಿ, ಎಲೆ ಈ ಪಾತಕ, ನೀನು ಕುಲಸ್ತ್ರೀಯನ್ನು ಮಗುವನ್ನು ಬಿಟ್ಟು ತಪಸ್ಸನ್ನು ಮಾಡುತ್ತಿದ್ದೀಯಲ್ಲ, ಅದರಿಂದ ಏನಾದರೂ ಫಲ ಇದೆಯಾ? ಪುಣ್ಯ ಅಂತೂ ಸಿಗೋದಿಲ್ಲ ಬಿಡು ನಿನಗೆ. ಬೇರೆಯವರ ಮಾತು ಕೇಳಿ ಉತ್ತಮವಾದಂತಹ ನಮ್ಮ ಕುಲವನ್ನು ಹಾಳು ಮಾಡಿದೆ, ನಿನಗೆ ಪರಗತಿ ಕೂಡ ಸಿಗೋದಿಲ್ಲ ಅಂತ ಬಾಯಿಗೆ ಬಂದಂತೆ ಮಾತಾಡ್ತಾರೆ. ಇವರೆಲ್ಲರ ನಿಂದನೆ ಮಾತುಗಳನ್ನ ಕೇಳಿದಂಥ ಸೋಮದತ್ತ ಸುಮ್ಮನೆ ನಗ್ತಾನಷ್ಟೇ. ಈ ನಿಂದನೆಯನ್ನು ಕೇಳಿ ಜಿನಮಾರ್ಗವನ್ನು ಬಿಡುವುದು ಸರಿಯಲ್ಲ ಅಂತ ಅಂದ್ಬಿಟ್ಟು ಪದೇ ಪದೇ ಅವನ ಮನಸ್ಸಲ್ಲಿ ಜಿನಮಾರ್ಗಗಳನ್ನು ನೆನಪಿಸ್ಕೊತಾ ಇರ್ತಾನೆ. ಈಗಂತೂ ಬಂಧು ಮಿತ್ರರಿಗೆ, ಪತ್ನಿಗೆ ಕೋಪ ತಾರಕಕ್ಕೇರ್ಬಿಟ್ಟಿರುತ್ತೆ. ಇದೇನು ಹುಚ್ಚಾಟ ಅಂತ ಅವನಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ಅಂದ್ಕೊಂಡು ಅವನ ಮಗು ಶ್ರೀದತ್ತನನ್ನು ಅವನ ಮುಂದಿಟ್ಬಿಟ್ಟು, ನಿನ್ನ ಮಗುವನ್ನು ನೀನೇ ನೋಡಿಕೋ, ನಾವೀಗಲೇ ಊರಿಗೆ ಹೋಗಿ ನಿನ್ನ ವೃತ್ತಾಂತವನ್ನೆಲ್ಲ ಅಲ್ಲಿ ಹೇಳಿ ನಂತರ ಸಾಯುತ್ತೇವೆ ಅಂತ ಪ್ರತಿಜ್ಞೆ ಮಾಡಿಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಏನಕ್ಕೋಸ್ಕರ? ಅವನ ಮನಸ್ಸು ಈಗಲಾದರೂ ಬದಲಾಗುತ್ತೇನೋ ಅಂತ ಈ ಥರದೊಂದು ಉಪಾಯವನ್ನು ಹೂಡ್ತಾರೆ. ಈಗ ಪರ್ವತದಲ್ಲಿ ಸೋಮದತ್ತ ಯತಿ ಹಾಗೆ ಅವನ ಮಗು ಇಬ್ಬರೇ ಇದ್ದಾರೆ. ಮುಂದೇನು ಮಾಡ್ತಾರೆ? ಸೋಮದತ್ತ ತಪಸ್ಸನ್ನು ಕೈಬಿಟ್ಟು ಆ ಮಗುವನ್ನು ಕರ್ಕೊಂಡು ತನ್ನ ಬಂಧು ಮಿತ್ರರ ಜೊತೆ ಬಾಳೋದಕ್ಕೆ ಅಂತ ಹೋಗ್ತಾರಾ? ಜೈನ ಧರ್ಮವನ್ನು ಬಿಟ್ಟು ಮತ್ತೆ ಬ್ರಾಹ್ಮಣನಾಗ್ತಾರಾ? ಅಥವಾ ಆ ಬಂಧು ಬಾಂಧವರು ಪತ್ನಿಗೆ ಮನವೊಲಿಸಿ ಮಗುವನ್ನು ಕರ್ಕೊಂಡು ಹೋಗು ಅಂತ ಹೇಳ್ತಾರಾ? ಅಥವಾ ಏನೂ ಮಾಡದೆ ಸುಮ್ಮನೆ ಹಾಗೆ ನಿಂತ್ಕೊಂಡ್ಬಿಡ್ತಾರಾ? ಆ ಮಗುವಿನ ಕತೆ ಏನಾಗುತ್ತೆ? ಮುಂದಿನ ಸಂಚಿಕೆಯಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕಂಡುಕೊಳ್ಳೋಣ.